ಶರೀರದೊಳಗ ಮೂವತ್ತೆರಡು ಹಲ್ಲದಾವ.
ಒಟ್ಟ
ಮನುಷ್ಯನ ಶರೀರ ಬಾಯಿ ಒಳಗ ಮೂವತ್ತೆರಡು ಹಲ್ಲು.
ಹಾ ಅಡಿ
ಒಂದೊಂದು ಹಲ್ಲಿನ ಹೆಸರೇನ್? ಜಾತ್ರೆಯನ್ನ ಮಾಡಿದಾರ.
ಹೌದಲ್ಲ.
ಯಾವ ನನ್ನ ತಾಯಿ ಲಕ್ಷ್ಮೀದೇವಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದೇ ರೀತಿಗೆ ಈ ಲೋಕೋತ್ತರಕ್ಕಾಗಿ ಮೂರು ಅವತಾರಗಳನ್ನ ಧಾರಣೆ ಮಾಡಿಕೊಂಡು ಬಂದಿರತಕ್ಕಂತ ಯಾವ ನನ್ನವ್ವ ಜಗದಂಬದೇವಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಅದೇ ರೀತಿಯಾಗಿ ಯಾವ ಸತ್ತ ಕೂಸಿಗೆ ಜೀವಗಾಳವನ್ನ ತುಂಬಿ ಹುಮ್ಮ ಹುಡುಗರ ಸೊಕ್ಕನ್ನ ಮುರಿದ ಕಲ್ಲಿನ ಬಸವನಗ ಕಬ್ಬ ತಿನಿಸಿ ಜಗತ್ತಿನೊಳಗ ನಾನಾ ತರ ಲೀಲೆ ಪವಾಡಗಳನ್ನ ಮಾಡಿರ್ತಕ್ಕಂತ ಯಾವ ನನ್ನವ್ವ ಆ ಗುಡ್ಡಾಪುರದ ನಮ್ಮದೇ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ ಅವ್ರು ಯಾರು? ಹಾ ಅಡೆ ಮೊರದೆ ಹಾ ಹೌದು. ಸಲ್ಲಿಸುತ್ತ
ಅದೇ ರೀತಿ ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆದೊಳಗಿರ್ತಕ್ಕಂಥ ಯಾವ ಹುಣಗುಂದ ತಾಲೂಕದೊಳಗಿರ್ತಕ್ಕಂಥ ಶರಣರ ಮಹಾಮಠ ಅನ್ಸಿರ್ತಕ್ಕಂಥ ಯಾವ ಕೂಡಲ ಸಂಗಮದೊಳಗ ವಾಸವಾಗಿರ್ತಕ್ಕಂಥ ಬಸವ ಧರ್ಮದ ಪೀಠದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಮೇಲಾಗಿ ಜಗದ್ಗುರುಗಳು ಅನ್ಸಿರ್ತಕ್ಕಂಥ ನಿಮ್ಮ ಗಂಡ ಮಕ್ಕಳ ಒಳಗ ಅಟ್ಟ ಗುರುಗಳು ನಾಕೋಬೇಡ್ರಿ ಗಂಡ ಆಡವ್ರ.
ಅಡಿವಾಲೆ ಆಹಾ ಹೌದಾ? ಹೌದ್. ಆಹಾ. ಹೌದ್. ಆಹಾ.
ನಮ್ಮ ಹೆಣ್ಣು ಮಕ್ಕಳ ಒಳಗೂ ಗುರುಗಳದಾರ, ಜಗದ್ ಗುರುಗಳದಾರ.
ಅದಾರ್ಲ.
ಹೌದಿಲ್ಲ?
ಹೌದು.
ಯಾವ ನನ್ನವ್ವ ಜಗದ್ಗುರು ಅನ್ಸಿರ್ತಕ್ಕಂಥ ಆ ಮಾತೆ ಮಹಾದೇವಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಹಾ. ಸಲ್ಲಿಸಿ
ಅದೇ ಪ್ರಕಾರವಾಗಿ ಇದೇ ಏನ ಗಂಡ ಹಾಡ ಹಾಡಿ ಹೋದ್ರೆ ಇವ್ರು ಬಾಡಿಗೆ ಗ್ರಾಮದವ್ರು.
ಹಾ ಬಾಡಿಗೆ ಅವ್ರು.
ಹಾ ಗಂಡ ಹೆಚ್ಚು ಗಂಡ ಹೆಚ್ಚ.
ಹಾ ಬಾಡಿಗೆ ಅವ್ರು ಬಾಡಿಗೆ ಬಂದಾರ ಇವ್ರು, ಬಾಡಿಗೆ ಬಂದ ಮಕ್ಕಳು ಇವ್ರು.
ಹೌದಿಲ್ಲ?
ಹಾ
ಇಂಥ ಗಂಡ ಮಕ್ಕಳನ್ನ ಒಯ್ದ ಗಡ್ಡ ಮೀಸಿಯನ್ನ ಬೋಳಿಸಿ
ಬೋಳಿಸಿ ಎಲ್ಲ ಎಲ್ಲ
ಎಲ್ಲಾ ಬೋಳ್ಸಿರಿ.
ಹಾ
ಎಲ್ಲಾ ಬೋಳ್ಸಾಕ ಅವ್ರ ನೀನ್ ಎಮ್ಮಿ ಕ್ವಾಣ ಮಾಡಿರೇನ?
ಎಮ್ಮಿ ಕೋಣ ಬೋಳ್ಸಿದ್ರು ಬಾ ಸಿಕ್ಕಲಿಗೆ ಬಾಲ್ದಾಗಸ್ ಬಿಡ್ತಾನ.
ಅಲ್ಯಾಕ ಬಿಟ್ಟ?
ಅಲ್ಲಿ ಯಾಕೆ ಬಿಟ್ಟಾನ ಅವ್ರಿಗೆ ಗೊತ್ತಿಲ್ಲ, ಅದು ಗಂಡ ಹಡವ್ರಿಗೆ.
ಆ ಮಾಸ್ತರ್ ಹೇಳ್ಬೇಕನ?
ಹಾ ಹಾ
ಹೇಳ್ತಾನ ಮಾಸ್ತರ, ಇವತ್ ಸಿಕ್ಕಲಿಗೆ ಎಲ್ಲಾ ಕ್ವಾಣ ಮೈ ತುಂಬ ಬೋಳ್ಸಿರ ಸಗಟ ಬಾಲ್ದಾಗ ಕೂದ್ಲಾ ಬಿಟ್ಟಾನು.
ಯಾಕೆ ಬಿಟ್ಟಾನು?
ಏನ ಅದನ್ನಟ್ಟು ಬೋಳ್ಸ್ರ ಏನ ಕತ್ತಿ ಮಂಡಾಕಿತ್ತು, ಏನ ಅದನ್ನ ಬೋಳ್ಸಬಾರ್ದನು ಹಂಗ ಶಾಪತ್ತೇವ್.
ಹಾ ಏನು ಯಾರ್ದಾರ ಯಾರ್ದಾರ ಶ್ರಾಪ್ ಆಗೈತೋ?
ಆ ಬಾ ಆ ಬಾಲ ಬೋರ್ಸ್ರ ಯಾವ ಶಾಪ?
ಹಾ ಹಾ ಹೇಳ್ಬೇಕಲ್ಲ.
ಹೌದಲ್ಲ? ಯಾಕಪ್ಪ ಅದ್ ಕೇಳ್ರ, ಈ ಗಂಡ ಮಕ್ಕಳನ್ನ ಒಯ್ದು ಗಡ್ಡ ಮೀಸೆಯನ್ನ ಬೋಳಿಸಿ ಕಾಲಗ ಗೆಜ್ಜೆಯನ್ನ ಕಟ್ಟಿಸಿ ಮೈ ಮ್ಯಾಲ ಸೀರೆಯನ್ನ ತೊಡಿಸಿ ತಲಿ ಮ್ಯಾಲ ಕೊಡವನ್ನ ಹೊರಿಸಿ ಒಂದ ಗಂಡ ರೂವನ್ನ ಬಿಡಿಸಿ ಒಂದು ಹೆಣ್ಣು ರೂವನ್ನ ಧಾರಣೆ ಮಾಡಿಸಿರ್ತಕ್ಕಂಥ ಯಾವ ಇದೇ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕದೊಳಗಿರ್ತಕ್ಕಂಥ
ತೊಡಸಿ ಹಾ ಹಾ ಕಟ್ಟಿ ಕಟ್ಟಿ ಬಿಟ್ಟಿ ಸಾಯಿಲ
ನನ್ನವ್ವ ಎಲ್ಲಾರಿಗಮ್ಮ ಎಲ್ಲಮ್ಮ.
ಜಾಡ್ಸೆ
ನಮ್ಮ ಹೆಣ್ಣು ಮಕ್ಕಳ ಒಳಗೆ ಎಲ್ಲಾರಿಗಮ್ಮ ಎಲ್ಲಮ್ಮ ಹೆಂಗದಾರ?
ಅದ
ನೀವು ಗಂಡ ಆಡಕ ಬಂದರ್ಲ ಬಾಡಿಯವರ, ನಿಮ್ಮ ಗಂಡಸರ ಒಳಗೆ ಎಲ್ಲಾರಿಗಪ್ಪ ಎಲ್ಲಪ್ಪ ಯಾವ ಅದಾನೋ ಏನು ಇಲ್ಲೋ?
ಹಾ ಅದ ಹೊಡೆ ಜಾಡ್ಸೆ
ಹೌದಲ್ಲ?
ಹಾ
ಯಾಕಪ್ಪ ಅದ್ ಕೇಳ್ರ, ಆ ನನ್ನವ್ವ ಏಳ ಕೊಳದೊಳಗ ವಾಸವಾಗಿರ್ತಕ್ಕಂಥ ಆ ಎಲ್ಲಮ್ಮ ತಾಯಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಆಕಾಶ ಮಂಚವನ್ನ ಮಾಡಿ,
ಹಾ ಸಲ ಸುತ್ತ ಮಾಡಿ
ಆಕಾಶ ಏನು ಮ್ಯಾಲ ಕಣಿ ಕಾಂತತ್ಲ, ಈ ಆಕಾಶ ಮಂಚವನ್ನ ಮಾಡಿ ಅದಕ್ಕೆ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರ ಅಂತಕ್ಕಂಥ ನಾಲ್ಕು ಮಂದಿನ ಕುರ್ಚಕ್ಕೆ ಹಂಗ ನಾಲ್ಕು ಕಾಲ್ದವಲ್ಲ, ಆ ಮಂಚಕ್ಕೆ ಹಂಗ ನಾಲ್ಕು ಕಾಲ್ ಮಾಡ್ಯಾಳ.
ಹಾ ಮಾಡಿ ಹಾ ನಾಲ್ಕು ಕಾಲ.
ಹೌದಲ್ಲ?
ಹೌದು.
ಟೋಟಲ್ ದಿಕ್ಕು ಎಟ್ಟೆವ?
ಟೋಟಲ್ ದಿಕ್ಕ ಹತ್ತ.
ಯಾವ್ಯಾವ ನಿನಗೆ ಗೊತ್ತಿಲ್ಲ?
ಯಾ ಹೇಳ, ನೀನ ಹೇಳುದು ಹೇಳ.
ಹಂಗಿತ್ತಂದ್ರ ಕೇಳ ನೋಡ. ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ, ಅಗ್ನಿ ನೈಋತ್ಯ ವಾಯು ಈಶಾನ್ಯ,
ನಾಲ್ಕದು, ಆ ಎಂಟದು,
ಮ್ಯಾಲಿನೊಂದ ತಳಗಿನೊಂದ, ಟೋಟಲ್ ದಿಕ್ಕು ಹತ್ತದವಲ್ಲ.
ಟೋಟಲ್ ದಿಕ್ಕ ಹತ್ತ. ಹೌದು.
ಈ ಹತ್ತು ದಿಕ್ಕಿನೊಳಗ ಆ ಮಂಚಕ್ಕೆ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರ ಅಂತಕ್ಕಂಥ ನಾಲ್ಕು ಮಂದಿನ ಕಾಲ ಮಾಡ್ಯಾಳ.
ಹಾ ಹಾ
ಯಾವ ದಿಕ್ಕಿನೊಳಗೆ ಯಾವ ಕಾಲಾಗಿ ನಿಂತಾನ?
ಹೇಳ, ನಿಮ್ಮ ಅಪ್ಪ ಹುಟ್ಟಿದೆ ಅಂದ್ರೆ ಹೇಳಿದನ ಲಚ್ಚನ ಮಗ ಬರ್ಲಿ ಹೊರಗಿನ. ಕರೆ ನಿಮ್ಮ ಗಂಡ ಹಾಡೋರು ಇದ್ರಿ ಅಂದ್ರ, ನಿಮ್ಮ ಅಪ್ಪ ಹುಟ್ಟಿದ್ರಿ ಅಂದ್ರ ಯಾವ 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 ದಿಕ್ಕಿಗೆ ನಿಂತಾರ
ಹೌದು ಹೌದ್. ಮುಂದಿನ ಬಾಳಕ ವಿಷಯ ಕುಲ್ಲ ಆಗ್ಬೇಕು.
ಕೊಲ್ಲ ಆಗಬೇಕ.
ಘಟನಟಿ ಗ್ರಾಮ ಅಂದ್ರೆ ಹಗರ ಗ್ರಾಮ ಅಲ್ಲ.
ಹಾ ಹಾ
ಘಟನಟಿ ಗ್ರಾಮ ಅಂದ್ರೆ ಹಗರ ಗ್ರಾಮ ಅಲ್ಲ. ಎಲ್ಲಾ ಊರಾಗ ಹಾಡಿಗೆ ಮಾಡುದನ ಬೇರೆ, ಈ ಘಟನಟಿ ಊರಾಗ ಹಾಡಿಗೆ ಮಾಡುದನ ಬೇರೆ.
ಬ್ಯಾರೆ.
ಹೌದಲ್ಲ?
ಹಾ
ಇಲ್ಲಿ ಆರು ಶಾಸ್ತ್ರ ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದಂತ ಪಂಡಿತರದಾರ.
ಅದಾರ್ಲ,
ಮುಂದಿನ ಪಾಳೆಗೆ ಬಂದು ಯಾವ ದಿಕ್ಕಿನೊಳಗೆ ಯಾವ ಕಾಲಾಗಿ ನಿಂತಾನ ಬರ್ತಿತ್ತಂದ್ರ ಹೇಳುದು
ಇರ್ಲಿಕ್ಕಂದ್ರ ಅಲ್ಲೇ ಗಪ್ಪೆ.
ಅಲ್ಲೇ ಗಪ್ಪೆ ಇರುದು.
ಹೌದು.
ಆ ಮಂಚ ಮಾಡಿ ಏನ್ ಮಾಡ್ಯಾಳ ನನ್ನ ತಾಯಿ? ಆಕಾಶ ಮಂಚ ಮಾಡಿ ಅದ್ರ ಮ್ಯಾಲಿನ ಸದಾ ಶಿವನ ಚಾಪಿ ಮಾಡ್ಯಾಳ, ಶಿವನ ತಲೆದಿಂಬು ಮಾಡ್ಯಾಳ.
ಮಾಡಿ ಏನ್ ಮಾಡ್ಯಾಳ? ಹಾ
ಅದ್ರ ಮ್ಯಾಲ ಸದಾ ರೆಸ್ಟ್ ತೋತಾಳ ಯಾರು? ನನ್ನ ಸರ್ವೇಶ್ವರಿ.
ಹೊಡಿಯಲ್ಲ.
ಆ ಸರ್ವೇಶ್ವರಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿವಸ ಇಲ್ಲಿ ಗಾಯನ ಕೆಳಕ ಆತುರದಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಗಟ್ನಟ್ಟಿ ಗ್ರಾಮದವರು, ಗುರು ಹಿರಿಯರು, ಅಣ್ಣ ತಮ್ಮದ್ರ, ಅಕ್ಕ ತಂಗಿಯರು ಕೂಡ ಆ ತಮ್ಮೆಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಯಾವ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮದ ದುರ್ಗಾದೇವಿ ಚೌಡಿಕಿ ಗಾಯನ ಸಂಘ ತಂಡದ ವತಿಯಿಂದ ಯಾವ ಚೌಡಿಕಿ ಯೂಟ್ಯೂಬ್ ಚಾನಲ್ ಅವರು ಕೂಡ ನಮ್ಮ ತಂಡದ ವತಿಯಿಂದ ಆ ಯೂಟ್ಯೂಬ್ ಚಾನಲ್ಗೆ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತು ಹಾಡಿಕೆ ಆಗ್ಬೇಕಾದ್ರೆ ಹೆಂಗ ಆಗ್ಬೇಕು?
ಹಾ ಹಾ ಅಡಿ. ಹೌದಲ್ಲ? ಹಾ ಸಲ ಸುತ್ತ. ಹಾ ಹಾ ಅಡಿ. ಹಾ ಅವ್ರಿಗೆ ಸಲ ಸುತ್ತ. ಅಡೆ ಹೆಂಗಾಗಿರ್ಬೇಕು?
ಗಂಡ ಹಾಡವ್ರ ಗಂಡ ಬೆಳೆಸಿ ಹೇಳ್ರೆ ಇವತ್ತು ಘಟನಟ್ಟಿ ಗ್ರಾಮದೊಳಗೆ ಗಂಡ ಮಕ್ಕಳು ಕೇಳಿದ ಅವ್ರಿಗೆ ಬುದ್ಧಿ ಬಂದಿರ್ಬೇಕು.
ಬಂದಿರ್ಬೇಕ.
ಇವತ್ತು ನಾವು ಹೆಣ್ಣು ಹಾಡವ್ರ ಹಾಡ ಹಾಡ್ರ ನಮ್ಮ ಹೆಣ್ಣು ಮಕ್ಕಳಿಗೆ ಕೇಳ್ರ ಹೆಣ್ಣು ಮಕ್ಕಳಿಗೆ ಬುದ್ಧಿ ಬಂದಿರ್ಬೇಕು.
ಹಾ ಅಡಿ ಓಲಿ.
ಹೌದಿಲ್ಲ?
ಹಾ
ಇಲ್ಲಿ ಅಪಶಬ್ದ ಮಾತಾಡಂಗಿಲ್ಲ ಮಾಸ್ತರ.
ಅಡಿ
ಏನು ವಿಷಯ ಐತಿ ಅಟ್ಟ ಮಾತಾಡುದು.
ಒಟ್ಟ
ಬರ್ತಿತ್ತಂದ್ರ ಹೇಳುದು,
ಬರ್ಲಿಕ್ಕಂದ್ರ ಒಟ್ಟ ಗಪ್ ಇರೋದು, ಬೆಟ್ಟ ಬಿಡೋದು, ಕೈ ಹಾಕಂಗಿಲ್ಲ.
ಬರ್ಲಿಲ್ಲ ಅಂದ್ರೆ ಬಿಟ್ಟು ಬಿಡು, ಹೌದಿಲ್ಲ? ಯಾವ ನಮ್ಮ ಲಕ್ಕಪ್ಪಣ್ಣ ಅವರ ಗುರು ಹಿರಿಯರ ನೇತೃತ್ವದಲ್ಲಿ ಈ ಲಕ್ಷ್ಮೀದೇವಿ ಜಾತ್ರೆ ನಡೆದದ.
ಹಾ ಕಮಿಟಿ.
ಯಾವ ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ, ಮೈಸೂರು ಇರುವುದು ಕರ್ನಾಟಕದಲ್ಲಿ, ಕರ್ನಾಟಕ ಇರುವುದು ಭಾರತ ದೇಶದಲ್ಲಿ, ಭಾರತ ದೇಶ ಇರುವುದು ಏಷ್ಯಾ ಖಂಡದಲ್ಲಿ, ಏಷ್ಯಾ ಖಂಡ ಇರುವುದು ಪ್ರಪಂಚದಲ್ಲಿ, ಆ ಪ್ರಪಂಚ ಇರುವುದು ನನ್ನ ತಾಯಿ ಲಕ್ಷ್ಮೀದೇವಿ ಕೈಯಲ್ಲಿ.
ಅಡಿ ಅಡಿ ಆಹಾ
ಅಂತ ಲಕ್ಷ್ಮೀದೇವಿ ಪರಮ ಭಕ್ತನಾಗಿರ್ತಕ್ಕಂಥ ಯಾವ ಲಕ್ಕಪ್ಪಣ್ಣ ಮಾಂಗ್ ಇವರಾದ್ರೂ ಕೂಡ ಈ ಕಲೆ ಕಲೆಯಾಗಿ ಉಳಿಲಿ, ಕೊಲೆಯಾಗಿ ಹೋಗಬಾರ್ದು ತಿಳ್ಕೊಂಡ ತಮ್ಮ ಅಮೂಲ್ಯವಾದ ಅಮೃತಹಸ್ತದಿಂದ ಒಂದು ನೂರ ಒಂದು ರೂಪಾಯಿಯನ್ನು ಕೊಟ್ಟಿರ್ತಾರ.
ಆಹಾ ಅಡಿ ತಿಳ್ಕೊಂಡ ಹಾ ಕೊಟ್ಟಾರಲ್ಲ
ಅವರು ಕೂಡ ತಾಯಿ ಜಗದಂಬೆ ಜಗಜ್ಜನನಿ ಮಹಾಮಾಯ ಪರಾಶಕ್ತಿ ಭಂಡಾರದೊಳಗಿನ ಭರಣಿ, ಎಲ್ಲರ ದುರ್ಗಾದೇವಿ ಎಲ್ಲರ ದುರ್ಗತಿಯನ್ನು ದೂರ ಮಾಡುವಂತ ದುರ್ಗಾ ಪರಮೇಶ್ವರಿ ಹಾಗೂ ಇಲ್ಲಿ ನೆಲೆಸಿರ್ತಕ್ಕಂಥ ಲಕ್ಷ್ಮೀದೇವಿ ಅವರಿಗೆ ಸಕಲ ಸಂಪತ್ತನ್ನ ಕೊಟ್ಟ ಈ ವರ್ಷಕ್ಕಿಂತ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ವಿಜೃಂಭಣೆಯಾಗಿ ಜಾತ್ರೆ ಮಾಡುವಂಗ ಆ ಲಕ್ಕಪ್ಪಣ್ಣವರಿಗೆ ಹಾಗೂ ಇನ್ನು ಉಳುಕಾದಂತ ಗುರು ಹಿರಿಯರ ಆಳ ಮಕ್ಕಳಿಗೆ ಶಕ್ತಿ ಕೊಡ್ಲಿ ಅಂತ ತಿಳ್ಕೊಂಡ ಈ ಒಂದ್ ನೂರ ಒಂದ್ ರೂಪಾಯಿ ಹಣವನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಅಡಿ ಹೌದು ಹಾ ಅಡಿ ಕೊಟ್ಟ ಹಾ ಹಾ ಹೊಡಿಯೋಲ್ಲ.
ಅದಕ್ಕ
ಹಾ
ಒಟ್ಟ ಗಂಡ ಹಾಡವ್ರ ಗಂಡ ಹೆಚ್ಚ ಗಂಡ ಹೆಚ್ಚ,
ಒಟ್ಟ ಅಪ್ಪ ಹೆಚ್ಚ.
ಸರ್ವ ಸೃಷ್ಟಿ ಮಾಡಿದವ ತಾಣ.
ಎಲ್ಲಾ ಸೃಷ್ಟಿ ಮಾಡಿದವನ ಅವನ, ಎಲ್ಲಾದ್ರಾಗೂ ಹೆಚ್ಚಿದ್ದವನು ಅವನ.
ಹೌದಲ್ಲ?
ಅಪ್ಪ ಇಲ್ಲಾರ್ದ ಒಟ್ಟ ಒಟ್ಟ ಅಪ್ಪ ಹೆಚ್ಚ. ಗಂಡ ಇದ್ದಾಗ ಇವ್ರು ಮುಂದೆ ಬರ್ತಾರ ತಾರ ಅವ್ರ.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಸರ್ವ ಸೃಷ್ಟಿ ನೀನ ಮಾಡಿದೆ ಅಂತ ಹೇಳ್ತಿಲ್ಲ.
ಹಾ ಹಾ
ಈ ಶರೀರ ಮಾಡಿರ್ತಕ್ಕಂಥ ಬ್ರಹ್ಮದೇವರ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಇವರು ಮೂರು ಮಂದಿ ತ್ರಿಮೂರ್ತಿಗಳ ನನ್ನ ಪ್ರಕೃತ ದೇವಿಯಿಂದ ಹುಟ್ಟಿರ್ತಕ್ಕಂಥ.
ಹೊಡಿ ಹುಟ್ಟ್ಯಾರತ್ತ ನಾವ್ ಹೇಳಕತ್ತೀವ.
ಹೌದಿಲ್ಲ?
ಹಾ
ಯಾವ ನೋಡ ಸೂರ್ಯ ಚಂದ್ರ ಇಲ್ಲ, ಗಾಳಿಲಿ ಬೆಂಕಿಲ್ಲ, ಹಗಲಿ ರಾತ್ರಿ ಮಾರಿಲ್ತಿದ್ದಿಲ್ಲ, ಮುತ್ತ ಮಾಣಿಕಗಳು ಇಲ್ಲ, ಎಂಬತ್ನಾಲ್ಕು ಲಕ್ಷ ಕೋಟಿ ಚುಕ್ಕಿಗಳು ಇಲ್ಲ.
ಕಟ್ಟಿ ಕಟ್ಟಿ ಒಟ್ಟ ಇಲ್ಲ.
ಹೌದಿಲ್ಲ?
ಹಾ
ಯಾವ ನಿನ್ನ ದೈತರು ಇಲ್ಲ, ದಾನವರು ಇಲ್ಲ,
ಯಾವನೇನ ಈರಾಪಿಲ್ ಬೀರಾಪಿಲ್ ಮಾಳಾಪಿಲ್ ಕಾಳಾಪಿಲ್ ಈ ಬಾಡಿಗೆ ಲಚ್ಚ ಇಲ್ಲ.
ಯಾರೂ ಇಲ್ಲ. ಅಂತಾದ್ರೊಳಗ ನನ್ನ ತಾ ಹೌದಿಲ್ಲ?
ಹಾ
ಅಂತಾದ್ರೊಳಗ ನನ್ನ ತಾಯಿ ಶೂನ್ಯದ ಒಳಗ ಅರವತ್ತು ಲಕ್ಷ ಸಾವಿರ ವರ್ಷದಾಳ ನೊಂಗ ಬರೆದಿಟ್ಟಾರ.
ಹೊಡಿಯೋಲೆ
ನಿನ್ನ ಗಂಡ ಎಲ್ಲಿತ್ತಿ ಮಾಸ್ತರ?
ಎಲ್ಲಿ ಬರ್ದಿಟ್ಟಾರು?
ಮುಂದಿನ ಪಾಳಿಗೆ ಸರಳ ಈ ಸರಕು ಉಚ್ಚಿದಿ ಪಾಡ ಇರ್ಲಿಲ್ಲ ಅಂದ್ರ ಇಲ್ಲಿ ತಾಯಿ ಸೇವೆ ಮಾಡಕ್ ಬಂದದಿ ಮಾಡ್ಕೋತ ಹೋಗು.
ಇರ್ಲಿಕ್ಕಂದ್ರ ದರ್ಶ್ಯ ಒಟ್ಟ ಲಕ್ಷ ಇರ್ಲಿಕ್ಕಾಡಿ.
ಹೌದಿಲ್ಲ? ಹೌದಿಲ್ಲ?
ಹಾ ಹಾ ಅಡಿಯ
ಯಾಕಪ್ಪ ಅಂತ ಕೇಳ್ರ ಇವತ್ತಿನ ದಿವಸ ನಿನಗ ಆಗಾವ ನಾವೊಂದು ವಿಷಯ ಹೇಳ್ತಾನ.
ಏನತ್ತ?
ಏನಂದ್ರ ಸರ್ವ ಸೃಷ್ಟಿ ಮಾಡಿದವ ಎಲ್ಲ ಆತ ನೀನ ಹೇಳಿದಿಲ್ಲ,
ಹಾ ಸರ್ವ ಸೃಷ್ಟಿ ಎಲ್ಲ ಮಾಡ್ದವ ನಾನೇ.
ಈ ಶರೀರ ಮಾಡಿದವ ಭಗವಂತ ಅಂತ ಹೇಳದಿ.
ಹಾ
ಈ ಶರೀರದೊಳಗ ಮೂವತ್ತೆರಡು ಹಲ್ಲದಾವ.
ಒಟ್ಟ
ಮನುಷ್ಯನ ಶರೀರ ಬಾಯಿ ಒಳಗ ಮೂವತ್ತೆರಡು ಹಲ್ಲು.
ಹಾ ಅಡಿ
ಒಂದೊಂದು ಹಲ್ಲಿನ ಹೆಸರು ಏನ್?
ಇರ್ಲಿಗಪ್ಪಿರ್ನಿ, ಅವ್ ಹೆಂಗಿದ್ರು ನಮ್ಮ ಕೈಯಾಗ ಒದರ್ತಾವ.
ಇಲ್ಲ, ಅದು ಐದು ಗಂಟೆ ಮಠ ಬೇಕು ತಂಗಿ.
ಇರ್ಲಿ.
ಹೌದಿಲ್ಲ?
ಹಾ
ಈ ಮನುಷ್ಯನ ಶರೀರದೊಳಗ ಮೂವತ್ತೆರಡು ಹಲ್ಲದಾವ.
ಹಾ
ಒಂದೊಂದು ಹಲ್ಲಿನ ಹೆಸರು ಕೇಳಿನ ಮಾಸ್ತರ.
ಒಂದೊಂದೇ.
ಜಗತ್ತಿನೊಳಗ ಚೌಡಿಕಿ ಮ್ಯಾಳ ಆಗಲಿ ಮಾಸ್ತರ್ಗಳು ಐವತ್ತೆಂಟು ಮಾಸ್ತರ್ಗಳು.
ಹೌದ್ರ?
ಯಾರಿಗೆ ಫೋನ್ ಹಚ್ಚಿ ಕೇಳ್ಕೋತಿ ಕೇಳ್ಕೊಂಡ್ ನಾನು ದಿನ ಒಂದು ತಾಸ್ ಟೈಮಿಂಗ್ ಐತಿ.
ಹೌದ ಕಟ್ಟಿ
ನೀ ಜಾಡ್ಸಿ ಜಾಡ್ಸಿ ಹಿಂಗಾಗಿದ್ಯಾ, ಅವ್ರು ಜಾಡ್ಸ್ಕೊಂಡ್ ಜಾಡ್ಸ್ಕೊಂಡ್ ಹಂಗಾಗ್ಯದ. ಹೌದಿಲ್ಲ?
ಹಾ,
ಯಾಕಪ್ಪ ಅಂತ ಕೇಳ್ರೆ ಹೆಣ್ಣು ಅಂತಕ್ಕಂಥ ಜಗತ್ತಿನೊಳಗೆ ಹೆಚ್ಚಿನದೈತಿ, ತಾಯಿ ಅಂತಕ್ಕಂಥಕ್ಕೆ ಶ್ರೇಷ್ಠದಾಳ.
ಹೆಚ್ಚಿಂದ. ಹಾ, ಹೌದಿಲ್ಲ.
ಹೌದಿಲ್ಲ? ಯಾಕಪ್ಪ ಅಂತ ಕೇಳ್ರ ಜಗತ್ತಿನೊಳಗೆ ನೋಡ, ಜಗತ್ತಿನೊಳಗೆ ಹೆಣ್ಣು ದೇವರಿಗೆ ಇವತ್ತ ಹೆಣ್ಣು ಬಲಿನೂ ಭೇಟಿ ಕೊಟ್ಟಾರ, ನೀನು ಕ್ವಾಣ ಬಲಿ ಕೊಟ್ಟಾರ, ನೀನು ಹೋತ ಬಲಿ ಕೊಟ್ಟಾರ, ನೀನು ಹುಂಜ ಬಲಿ ಕೊಟ್ಟಾರ, ಜಡಿ ಕೂಸಿನ ಸುದ್ದಿಯಲ್ಲಿ ಮೊದಲು ಮಾಡಿ ಬಲಿ ಕೊಟ್ಟಾರ ಏನ ಹೆಣ್ಣು ದೇವ್ರಿಗೆ.
ಹಾ, ಹೌದು. ಹಾ, ಮತ್ತೆ ಹೌದು.
ಹಿಂಗ ಹೆಣ್ಣು ದೇವ್ರ ಮುಂದೆ ಗಂಡು ಬ್ಯಾಟಿ ಬಿದ್ದಂಗ ನಿನ್ನ ಗಂಡು ದೇವ್ರ ಮುಂದೆ ಯಾವ್ದಾರ ನನ್ನೊಂದು ಹೆಣ್ಣು ಬ್ಯಾಟಿ ಬಲಿ ಬಿದ್ದಿತ್ತಂದ್ರ ತಕ್ಕೊಂಡ ಬಾ.
ಹಾ, ತಕ್ಕೊಳ್ವ ಮುಂದಿನ ಬೇ.
ಹೌದಿಲ್ಲ?
ಹಾ,
ಇನ್ನೂ ಹಲವಾರು ವಿಷಯಗಳನ್ನ ಕೇಳ್ಯಾರ ತಂಗಿ.
ಹೌದು.
ಬಹಳ ಮಾತಾಡಿ ಸಬಕ್ ಬೇಸರ ಆಗೋದ್ ಬೇಡ.
ಹಾ ಹಾ
ಒಂದು ಚೌಕಿನ ಪದ ಹಾಡಿದ್ರೆ ಏನಕ ನಿನ್ನ ಕೆಲಸ, ಅದು ಮುಗಿ ಮಠ ಬಾರಿಸೋದು ಮುತ್ತು ನಿನ್ನ ಕೆಲಸ, ನಿಮ್ಮದು ಇಬ್ಬರದು ಮುಗಿದ ಬಳಿಕ ಮುಂದೆ ಮಾತಾಡೋದು ನನ್ನ ಕೆಲಸ.
ಹಾ, ಅಡಿಯ ಹಾಡಿ ಹೋಲ.